ನಮಸ್ತೆ ವೀಕ್ಷಕರೇ ಮೈಸೂರು ಹುಣ್ಸೂರು ಮೇನ್ ರೋಡ್ನಲ್ಲಿ ದೊಡ್ಡ ಕಾಡಿನಹಳ್ಳಿಯಲ್ಲಿ ಸೈಟ್ ಸೇಲ್ಗಿದೆ ನಾರ್ತ್ ವೆಸ್ಟ್ ಕಾರ್ನರ್ ಇದರ ಡೈಮೆನ್ಷನ್ ಫಾರ್ಟಿ ಒನ್ ಇಂಟು ಫಿಫ್ಟಿ ಒನ್ ಇದೆ ಪ್ರೈಸ್ ಫಿಫ್ಟಿ ಟೂ ಲ್ಯಾಕ್ಸ್ ಲೈಟ್ಲಿ ನೆಗೋಷಬಲ್ ಅಂತ ಹೇಳ್ತಾ ಇದ್ದಾರೆ ಇದು ಡಿ ಟಿ ಸಿ ಪಿ ಅಪ್ರೂವ್ಡ್ ಆಗಿದೆ ಹೆಚ್ಚಿನ ಮಾಹಿತಿಗಾಗಿ ನೈನ್ ಡಬಲ್ ಒನ್ ಝೀರೋ ಫೋರ್ ಜೀರೋ ತ್ರಿಬಲ್ ಒನ್ ಜೀರೋಗೆ ಕರೆ ಮಾಡಿ ಥ್ಯಾಂಕ್ ಯು